ಇವತ್ತು ನಮಗೆ ಗೊತ್ತಿರ್ಬೋದು, ಇವತ್ತು ನಾವು ಕುಡಿಯುವ ನೀರು ವಿಷ ಆಗಿದೆ. ನಿಮಗೆ ಗೊತ್ತಿರಬೇಕು, ಫ್ಲೋರೈಡ್ ಇಲ್ಲಿ ಒಂಬೈನೂರ ಅರವತ್ತು ಫ್ಲೋರೈಡ್ ಅಂಶಗಳಿದೆ. ಅದರ ನೀರನ್ನು ಕುಡಿದ್ರೆ ಖಂಡಿತ ನಮಗೆ, ನಾವು ದುಡಿದೋದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ನಾವು ಆಸ್ಪತ್ರೆಗೆ ಹೋಗಬೇಕು. ನಮಗೆ ಕೈಕಾಲು ಅದ ನೋವುಗಳಿರ್ಬೋದು, ಆರೋಗ್ಯಕ್ಕೆ ಸಂಬಂಧಪಟ್ಟ ಸಾವಿರಾರು ಸಮಸ್ಯೆಗಳು ಬರ್ತದೆ. ಒಂದು ಡಾಕ್ಟ್ರು ಬಂದರೆ ಹೇಳ್ತಾರೆ ಫ್ಲೋರೈಡ್ ನೀರು ಕುಡಿದ್ರೆ ಇದಾಗ್ತದೆ ಅಂತ. ನಾವು ತಿನ್ನುವ ಆಹಾರ ಕೂಡ ವಿಷ ಆಗ್ತಾ ಇದೆ. ಇವತ್ತು ನಿಮಗೇನು ಗೊತ್ತಿರ್ಬೋದು, ಎಲ್ಲಿ ಯಾವ ಆಸ್ಪತ್ರೆಯಲ್ಲಿ ಹೋದರೂ ಎಲ್ಲ ಕಡೆಯಲ್ಲಿ ಜನ ಇದ್ದಾರೆ. ಯಾವ ಮೆಡಿಕಲ್ ಹೋದರೂ ಫುಲ್ಲು ರಶ್ ಇರುತ್ತೆ. ಯಾಕಂತ ಹೇಳಿದರೆ ನಾವು ತಿನ್ನುವ ಆಹಾರ, ನಾವು ಸೇವಿಸುವ ಗಾಳಿ, ಅದೇ ಕುಡಿಯುವ ನೀರು ಎಲ್ಲ ವಿಷ ವಿಷಯುಕ್ತವಾಗಿದೆ. ಹಾಗಾಗಿ ಇವತ್ತು ನಮ್ಮ ಆರೋಗ್ಯ ಚೆನ್ನಾಗಿರಬೇಕಾದ್ರೆ ನಾವು ಶುದ್ಧ ನೀರನ್ನು ಕುಡಿಯುವಂಥ ಅಭ್ಯಾಸವನ್ನು ರೂಢಿಸಿಕೊಳ್ಳಿ. ಇವತ್ತು ಐದು ರೂಪಾಯಿ ಭಾಳ ಚ ಟೆನ್ಷನ್ ಆಗ್ಬೋದು, ಐದು ರೂಪಾಯಿ ಕೊಡಬೇಕಲ್ಲ ನೀರಿಗೆ ಅಂತೇಳಿ. ಆದರೆ ಐದು ರೂಪಾಯಿ ನೀರಿಗೆ ಕೊಟ್ಟರೆ ಅಥವಾ ಒಂದು ತೊಂಬತ್ತು ರೂಪಾಯಿ ಕಟ್ಕೊಂಡು ಒಂದು ಕಾರ್ಡ್ ಮಾಡಿದರೆ ನೀವು ಇಪ್ಪತ್ತು ಲೀಟ್ರ್ ನೀರನ್ನು ಪ್ರತಿದಿನ ಕೊಂಡೋಗ್ಬೋದು. ಇದರಿಂದಾಗಿ ಖಾಲಿ ಕುಡಿಲಿಕ್ಕೆ ಮಾತ್ರ ಅಲ್ಲ, ನೀವು ಮಾಡುವಂಥ ಅಡಿಗೆಯಲ್ಲಿ ಅಡಿಗೆಯನ್ನು ಕೂಡ ಏನು ನಿಮ್ಮ ಮುದ್ದೆ ಇರ್ಬೋದು, ಅನ್ನ ಇರ್ಬೋದು, ಅಥವಾ ಬೆಳಗಿನ ತಿಂಡಿ ಇರ್ಬೋದು, ಎಲ್ಲವನ್ನು ಶುದ್ಧ ನೀರಲ್ಲಿ ಮಾಡಿದಾಗ ನಿಮ್ಮ ಆರೋಗ್ಯದಲ್ಲಿ ಒಂದಷ್ಟು ಸುಧಾರಣೆಗಳಾಗ್ತದೆ. ಇವತ್ತು ಮಕ್ಕಳಿಗೆ ಒಳ್ಳೆಯ ರೀತಿಯ ಒಂದು ಶಿಕ್ಷಣಕ್ಕಿರ್ಬೋದು ಅಥವಾ ಆರೋಗ್ಯದಲ್ಲಿ ತುಂಬ ಬದಲಾವಣೆಗಳಾಗ್ತದೆ. ಇದನ್ನು ನೀವು ಒಂದು ತಿಂಗಳಲ್ಲಿ ಸಮೀಕ್ಷೆ ಮಾಡಿದರೆ ಗೊತ್ತಾಗ್ತದೆ.
ಜನಗಳ ಆರೋಗ್ಯ ಜೊತೆ ನಾವು ಆಟ ಆಡಬಾರ್ದು, ಇದು ಮಾಡಬೇಕು ಅಂತ ಅವರೆಲ್ಲರನ್ನೂ ಮನವೊಲಿಸಿ ವಿಶ್ವಾಸ ತಗೊಂಡು ನಾವು ಈ ಒಂದು ಘಟಕಕ್ಕೆ ನಾವು ಕಾರ್ಯಚಾಲನೆಗೆ ನಾವು ಕೈ ಹಾಕಿದ್ವಿ. ಇವತ್ತು ಅದು ಯಶಸ್ವಿಗೊಂಡಿದೆ. ಇನ್ನಿಂದ ಇತ್ತ ನೀವು ಬಳಸ್ಕೋಬೇಕಾಗಿರೋದು ನಿಮ್ಮ ಜವಾಬ್ದಾರಿ. ಯಾಕೆಂದರೆ ನನಗೆ ಸಾಕಷ್ಟು ಜನ ಫೋನ್ ಮಾಡ್ತಾಯಿದ್ರಿ, ಈ ನೀರು ಸರಿ ಇಲ್ಲ, ನನಗೆ ಆರೋಗ್ಯ ಸರಿ ಇಲ್ಲ ಅಂತೇಳಿ. ಬಟ್ ಅವಾಗ ಏನಾಯ್ತಂದರೆ ನಿಮಗೆ ಒಂದಿನ ಬಂದರೆ ಇನ್ನೊಂದು ದಿನ ಅದಕ್ಕೂ ಹೊಂದ್ಕೊಳೋದು, ಈ ನೀರಿಗೆ ಹೊಂದ್ಕೊಳೋದು, ಆ ನೀರಿಗೆ ಹೊಂದ್ಕೊಳೋದು, ಈ ನೀರು ಒಂದು ನಿಮಗೆ ಗೊಂದಲ ಇತ್ತು. ಸೊ ಹಾಗಾಗಿ ಇನ್ನಿಂದ ಇತ್ತ ನಿಮಗೆ ನಾನು ಯಾವ ನೀರು ಕುಡಿಬೇಕು, ಯಾವ ನೀರು ಕುಡಿಬಾರ್ದು ಅನ್ನೋದನ್ನ ಇವತ್ತೇ ತೀರ್ಮಾನ ಮಾಡಿರಿ. ಯಾಕೆಂದರೆ ಇದು ನಿರಂತರವಾಗಿ ನಿಮಗೆ ಸರ್ವಿಸ್ ಕೊಡುತ್ತೆ, ಶುದ್ಧವಾದ ನೀರನ್ನು ಕೊಡುತ್ತೆ. ಸೊ ಹಾಗಾಗಿ ಈ ನೀರು ಕುಡಿದ್ರೆ ನಿಮ್ಗೆ ಯಾವ ರೀತಿ ದುಷ್ಪರಿಣಾಮ ಬೀರಲ್ಲ, ಸೈಡ್ ಎಫೆಕ್ಟ್ ಇರಲ್ಲ. ಹಾಗಾಗಿ ನಿಮ್ಮ ಈಗ ಬದಲಾವಣೆ ಹೊಂದಿ ನೀವು ಏನು ನೀವು ಪೈಪ್ಲೈನ್ ನೀರು ಕುಡಿತಾ ಇದ್ದೀರಾ, ಕೆಲವರು ಹೊಂದ್ಕೊಂಡಿರ್ತೀರ ಅದಕ್ಕೆ, ಮತ್ತೆ ಏನಾಗುತ್ತೋ ಯಾಕೆ ಬೇಕು, ಮತ್ತೆ ನಮ್ಗೆ ಆರೋಗ್ಯ ಏರುಪೇರಾಗುತ್ತೆ, ನಾನು ಅದೇ ನೀರು ಕುಡಿತೀನಿ ಅಂತ ಏನು ಮನೋಭಾವನೆ ಇಟ್ಕೊಂಡಿದ್ದೀರಾ, ಆ ಮನಸ್ಥಿತಿಯನ್ನು ನೀವು ಬದಲಾಯಿಸ್ಕೊಳ್ಳಿ. ಈ ನೀರನ್ನು ಕುಡೀರಿ, ಕುಡಿದು ನಿಮ್ಮ ಆರೋಗ್ಯವನ್ನು ಕಾಪಾಡಿರಿ. ಯಾಕೆಂದರೆ ಹೌದು, ಆರೋಗ್ಯವೇ ಭಾಗ್ಯ ನಮಗೆ. ಆರೋಗ್ಯ ಯಾರ ಕೈಲಿದೆ ಅಂದರೆ ಇವತ್ತು ಡಾಕ್ಟ್ರ್ ಕೈಲಿದೆ ಅಂತ ಹೇಳ್ತೀವಿ. ಖಂಡಿತ ಡಾಕ್ಟ್ರ್ ಕೈಲಿಲ್ಲ, ನಮ್ಮ ಕೈಲೇ ಇರೋದು ಆರೋಗ್ಯ. ಸೊ ನಾವು ಶೇಕಡ ಎಂಬತ್ತರಷ್ಟು ಕಾಯಿಲೆಗಳು ನೀರಿನಿಂದಲೇ ಬರೋದು. ಸೊ ಹಾಗಾಗಿ ನಾವು ಒಳ್ಳೆ ನೀರು ಕುಡಿಬೇಕು, ಒಳ್ಳೆ ಸಾತ್ವಿಕ ಆಹಾರವನ್ನು ತೆಗೆದುಕೋಬೇಕು. ನಾವು ಸೋಮಾರಿಗಳಾಗದೆ ಕೆಲಸವನ್ನು ನಿರ್ವಹಣೆ ಮಾಡಿಕೊಂಡು ಯಾವುದೇ ದುರಭ್ಯಾಸವನ್ನು ಕಲಿಯದೆ ನಾವು ಖಂಡಿತ ನಾವು ಬದುಕಿ ನೂರು ವರ್ಷ ನಾವು ಬದುಕ್ಬೋದು.
ಸಮಸ್ಯೆ ಅಂತಂದರೆ ಇಡೀ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚಿನದಾಗಿ ಫ್ಲೋರೈಡ್ ಇರುವಂಥ ಅಂಶ ಅಂತಂದರೆ ಫ್ಲೋರೈಡ್ ಇರುವಂಥ ನೀರಿನಲ್ಲಿ ಫ್ಲೋರೈಡ್ ಅಂಶ ಹೆಚ್ಚಾಗಿರ್ತಕ್ಕಂಥ ಹಳ್ಳಿ ಅಂತಂದರೆ ಅದು ಕುಂಬಾರಹಳ್ಳಿ ಅಂತಂದು ಮೊದಲನೇ ಸರಿನೇ ನಮಗೆ ಗೊತ್ತಿತ್ತು. ಈ ಒಂದು ಕಾರ್ಯಕ್ರಮನ ಮೊದಲನೇದಾಗಿ ನಾವು ಹೊಸೂರಲ್ಲಿ ಒಂದು ಉದ್ಘಾಟನೆ ಮಾಡ್ತಿದ್ವಿ. ಅಂದರೆ ಈ ಫಿಲ್ಟರ್ ನೀರು ಘಟಕವನ್ನು ಹೊಸೂರಿನಲ್ಲಿ ಫಸ್ಟ್ ಮೊದಲನೇದಾಗಿ ಸ್ಥಾಪನೆ ಮಾಡಿದ್ವಿ. ತದನಂತರ ಇದು ಎರಡನೇದಾಗಿ ಕುಂಬಾರಹಳ್ಳಿಗೆ ಕೊಟ್ಟಿದ್ದಾರೆ. ಕುಂಬಾರಹಳ್ಳಿಲಿ ಅಂದರೆ ಅತಿ ಹೆಚ್ಚಿನದಾಗಿ ನೀವು ಬಳಕೆ ಮಾಡೋದು ತುಂಬ ಕಡಿಮೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಯಾರೋ ಒಂದು ಹತ್ತು ಎಂಟು ಹತ್ತು ಜನ ಮನೆಯಲ್ಲಿ ಹೋಗ್ಬೋದು, ಒಂದು ಇಪ್ಪತ್ತು ಇಪ್ಪತ್ತೈದು ಜನ ತರ್ಬೋದು ಈ ಫಿಲ್ಟರ್ ನೀರನ್ನ. ನನ್ನ ಒಂದು ಅನಿಸಿಕೆ ಮೇರೆಗೆ, ಯಾಕೆ ನಾನು ನೋಡಿರೋ ಉದ್ದೇಶ ಕೇಳ್ತಾ ಇದ್ದೀನಿ. ಆದರೆ ದಯಮಾಡಿ ಎಲ್ಲರೂ ಕೂಡ ಇಲ್ಲೇನ ಈಗ ನಿಮ್ಮೂರಲ್ಲೇ ಆಗೈತೆ, ನೀವೆಲ್ಲೂ ದೂರ ಹೋಗಂಗಿರಲ್ಲ. ಆದಷ್ಟು ಕುಡಿಯೋಕ್ಕೆ ಶುದ್ಧವಾದ ನೀರು. ಮೊದಲನೇದಾಗಿ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದರೆ ಶುದ್ಧವಾದ ನೀರು. ನೀರು ಕುಡ್ಕೊಂಡು ಎಂಟು ದಿವಸ ಬದುಕಿರ್ಬೋದು ಬೇಕಾದ್ರೆ, ಆಹಾರ ಇಲ್ದೇನ ನೀರು ಕುಡ್ಕೊಂಡೆ ಬದುಕಿರ್ಬೋದು, ಅಷ್ಟು ಶಕ್ತಿ ನಮ್ಮಲ್ಲಿ ಇರುತ್ತೆ. ಅದಕ್ಕೆ ಶುದ್ಧವಾದ ನೀರು ಕುಡಿಬೇಕು. ಫ್ಲೋರೈಡ್ ಅಂಶ ಇರ್ತಕ್ಕಂಥ ನೀರು ಕುಡಿಯೋದು ನನಗೆ ತರವಲ್ಲ ಅದು, ಅದರಿಂದ ಅನಾರೋಗ್ಯ ಜಾಸ್ತಿ ಆಗುತ್ತೆ. ಅದೇ ಥರ ಈಗ ಇನ್ನೊಂದು ವಿಚಾರ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.